<laughs> ಎಂತ ಚಂದ ಐತೆವ, ನನ್ನ ಮಗಳಿದ್ದಂಗೆ ಐತಿ ಸೇಮ್. ಅವ ಅತ್ತಿಯಮ್ಮ.
ಆಕಿ ಮನೆಗೆ ಹೋಗ್ಯಾಳ, ಬರ್ತೇನಂತ ಹೇಳಾಳ. ಈಗ ನಾವು ಅದೇ ಹೇಳೇವಿ, ಈಗ ಒಂದಿಷ್ಟು ಗಂಜಿ ಅದು ಮಾಡ್ಕೊಂಬಾ ಅಂತೇಳಿ.
ಹ್ಞೂ ಅಣ್ಣ, ಎಷ್ಟು ಚಂದ ಐತಲ್ಲ. ಒಳ್ಳ ಬೆಳ್ಳ ಅನ್ಬಾರ್ದಲ್ಲೇ, ನಿಂದ ನೆದ್ರ ಬೀಳ್ತರದ. ತಗ ಬಿಡು ಹೋಲಿ. ಇದು ಸಕ್ಕರೆ ನೀರು ಹಾಕಿದ್ರಿ ಬಾಯಾಗ ಜೇನುತುಪ್ಪ ಒರ್ಸಿದ್ರಿ? ಸಾದ್ರ ಆಗಲೇ ವರ್ಷ ಆತ. ಹ್ಞೂ ಅವ್ರ ಅಮ್ಮ ಸುದ್ದಿ ಮುಟ್ಟಿಸ್ಬೇಕಿತ್ತ ಏನ, ಬರ್ತಿದ್ಲ ಏನ ನೋಡಾಕ. ಬ್ಯಾಡವ, ಸುಮ್ಮನಿರು. ಅವ್ರಿಗೆ ನೋಡ್ಕೊಂಡು ಹೋಗ್ಯಾರ, ಹೆಂಗಿದ್ರು ಡೆಲಿವರಿ ಆಕ್ಕೈತಿ ಇವತ್ತು ನಾಳೆ ಅನ್ನೋದು ಅವ್ರಿಗೆ ಗೊತ್ತಿತ್ತು ನೀನು ಬಂದಾಗ, ಹೌದಿಲ್ಲ? ಅವ್ರಿಗೆ ಹಂಗೆ ಬರ್ಬೇಕು ಅನ್ಸಿದ್ರೆ ಅವರೇ ಬರಲಿ. ಹ್ಞೂ, ಮತ್ತೆ ಹಂಗಾರೆ ಹೇಳೋದು ಬೇಡ ಅಂದೆ. ಬ್ಯಾಡವ, ಇಷ್ಟಕ್ಕೂ ಮಗ್ಗ ಹೋಗಿ ಸುದ್ದಿ ಹೇಳಂಗಿರ್ತಾರನ? ಆ ಹಿಂಗೆ ಹಿಂಗೆ ಹೋಗಿದ್ನಪ್ಪ, ಹಿಂಗೆ ಹಿಂಗೆ ಐತಿ ಅಂತ ಹೇಳೇ ಹೇಳಿರ್ತಾರ. ನೋಡೋಣ ಅಪ್ಪಗ ಮಕ್ಕ ಹುಟ್ಟು ಖುಷಿನ ಮ್ಯಾಗ ಎಷ್ಟು ಪ್ರೀತಿ ಐತಿ ಅಂತೇಳಿ. ಅಕಸ್ಮಾತ್ ನನ್ನ ಮ್ಯಾಗಿನ ಸಿಟ್ಟು ಹೋಗ್ಲಿ, ಹೌದಾ? ಕೂಸಿನಾರ ನೋಡಕ್ ಬರ್ಬೇಕಂತ ಅವ್ರಿಗೆ ಅನಿಸ್ಬೇಕಲ್ಲ, ಬರ್ತಾರ ಇಲ್ಲ ನೋಡೋಣ. ಸುಮ್ಮನಿರ, ದವಾಖಾನಿ ಯಾವ್ದಂತ ಗೊತ್ತೈತಿ, ಎಲ್ಲದನಂತ ಗೊತ್ತು. ತಾಯಿ ಕರ್ಕೊಂಡು ಬರೋದಾದ್ರೆ ಬರ್ಲಿ, ಬ್ಯಾಡಾರ್ ಬಿಡ್ಲಿ. ಹಂಗಲ್ಲ, ಇಷ್ಟು ದಿನ ಒಂದು ಆಗಿ ಹೋತಾ, ಇನ್ನಾರ ಸ್ವಲ್ಪ ಸಿಟ್ಟು ಸೆಡವು ದೂರಿಡ ಅಂತೆ ನಾನು. ನೀಗ ಅದೇನಂತಾರೆ, ಗಂಡ ಹೆಂಡತಿ ಜಗಳದಾಗ ಕೂಸ್ ಬಡುವಾತಂತೇಳಿ ನಿಮ್ಮಿಬ್ಬರು ಇದ್ರೊಳಗೆ ಇರ್ಷೆ ಒಳಗೆ ಆ ಕೂಸಿನೊಂದು ತಂದೆ ಪ್ರೀತಿ ಸಿಗ್ಲಾರ್ದಂಗೆ ಆಕತ್ತಲ್ಲ ಅಂತ. ಅವ ನಾನೇನು ಮಾಡ್ಲವ ಹಂಗಂತೇಳಿ ಏನು ಅವ್ರಿಗೆ ತಂದೆ ಪ್ರೀತಿ ಕೊಡ ಯೋಗ್ಯತೆ ಇದ್ರೆ ಕೊಡ್ತಾರ, ಇಲ್ಲ ಅಂದ್ರೆ ಜೊತೆಗಿದ್ರು ಕೊಡಲ್ಲ. ಆಗ್ಲಿ ಬಿಡವ, ನಿನ್ಗೆ ಹೆಂಗೆ ಅನಿಸುತ್ತೆ ಹಂಗ ಮಾಡು.
ಅವ ಬರ್ಲಿ ತಡಿ ನೋಡೋಣ. ತಂದೆ ಪ್ರೀತಿ ಅಂದ್ರೆ ಏನು? ಈಗ ಹೋಗಕ್ಕೆ ಕಾಲು ಹಿಡಿಬೇಕನ ಒಂದು? ಆ ತಪ್ಪ ಅವಂದ ಐತಿ. ಈಗ ಹೋಗಿ ಕಾಲು ಹಿಡ್ದು ಜೊತೆಗೆ ಬಾಳ್ತೀನಿ ಅಂತಂದ್ರೆ ಇನ್ನೂ ಕೀಳಾಗಿ ನೋಡಕ್ಕೆ ಶುರು ಮಾಡ್ತಾನವ. ನೋಡೋಣ, ಹುಟ್ಟು ಖುಷಿನ ಮ್ಯಾಗ ಪ್ರೀತಿ ಇತ್ತಂದ್ರೆ ಬಂದು ನೋಡ್ಕೊಂಡು ಹೋಗ್ಲಿ. ಪ್ರೆಗ್ನೆಂಟ್ ಇದ್ದಾಗ ಬಂದು ಹೊಡೆದು ಹೋದವ. ಇವತ್ತಿನವರೆಗೆ ಬಂದು ಏನು ತಿಂತಾಳ, ಏನು ಬಿಡ್ತಾಳ, ಆರಾಮದಾಳ ಬಿಟ್ಟಾಳ, ಒಂದು ಸಲ ಬಂದು ನೋಡ್ಬೇಕು ಅನ್ಸಿಲ್ಲ ಅವಂಗ. ಆ ಅಂತ ಅವ್ನ ಪರ ವಹಿಸ್ಕೊಂಡು ನೀ ಮಾತಾಡತ್ತಿಲ್ಲವ, ಸುಮ್ಮನಿರವ, ಹೆಂಗ ಜೀವನ ಆಗ್ತತಿ.
ಏನವ ಕೆಲಸ ಇಲ್ದ ಅಡ್ಡಾಡಕತ್ತಾವು, ಮಠದಾಗ ಕುಂತಾವ, ಏನು ಮಾಡಕತ್ತಾವ, ಏನಾರ ಮಾಡ್ಕೊಲಿ ಯವ್ವ. ಇಲ್ಲಡ ಕರ್ಮ ಯಾರನ್ನೂ ಬಿಡುದಿಲ್ಲ, ಏನು ಅನುಭವಿಸ್ಬೇಕು ಅದು ಅನುಭವಿಸಕ ಬೇಕು. ಇರ ಮನಿನ ಒತ್ತಿ ಹಾಕಕ ನಾನು ಎಷ್ಟು ಬಾಡಿಗೆ ಮನಿ ಅಲ್ದಾಡೇನು ಗೊತ್ತನು? ನಮ್ಮ ಅತ್ತಿ ಕರ್ಕೊಂಡ, ಆ ವಯಸ್ಸಾದ ಮುದುಕಿ ಕರ್ಕೊಂಡ ಏನ ಅಂತ ಮಗನ ಎತ್ತ ತಪ್ಪಿಗೆ ಅನುಭವಿಸಕ ಬೇಕು. ಇಷ್ಟಕ್ಕೂ ನಮ್ಮ ಅತ್ತೇನು ಕಡಿಮೆ ಐತಿ ಅಲ್ ಬಿಡು. ಮಗನ ಪರ ವಹಿಸ್ಕೊಂಡು ಮಾತಾಡಿದ್ಲು, ಈಗ ಏನು ತಿಳಿದೈತೆ ಯಾರಿಗೆ ಗೊತ್ತು. ನನಗನಸ್ತತಿ ಯಾಕೆ ಹುಡುಗಿ ಮದುವೆ ಆಗಲ್ಲ ಅಂತ ಹೊರಗೆ ದಬ್ಬ್ಯಾಳಲ್ಲ, ಅದೇನಂತ ಹಳೆ ಹೆಂಡತಿ ಪಾದನ ಗಟ್ಟಿ, ಇನ್ನು ನೀವು ಯಾರು ಕನ್ಯೆ ಕೊಡ್ಬೇಕು, ಹೋಗ್ಲಿ ಯಾವುದೊಂದು ಇದ್ದು ಹುಡುಗಿನಾರ ಇರಲಿ ಅಂತ ಅನ್ಸಿರ್ಬೋದು ಅಷ್ಟೇ. ಅವ್ರಿಗೇನು ಪಶ್ಚಾತ್ತಾಪ ಅನ್ನೋದೇನು ಆಗಿರಂಗಿಲ್ಲ. ಹ್ಞೂ ಆಗಲಿ ಬಿಡ, ಹೋಗ್ಲತ್ತಾಗ. ಹೆಂಗ ಸುಸುತ್ರಾಗ ಒಂದು ಹೆರಿಗೆ ಆತಲ್ಲ, ಅಷ್ಟೇ ಸಾಕು. ನಾನು ನೋವು ಬರಾತಿಲ್ಲ ನೋವು ಬರಾತಿಲ್ಲ ಅನ್ನೋದು ನೋಡಿ ಎಲ್ಲಿ ಸಿಜ್ರಿನ್ ಗಿಜ್ರಿನ್ ಆಕತಿ ಏನ ಅಂತ ಹೆದ್ರ ಬಿಟ್ಟಿದ್ನಿವ ಯವ್ವ. ಒಟ್ಟು ನಾರ್ಮಲ್ ಆತಲ್ಲ ಅಟ್ಟ ಸಾಕು, ದೇವ್ರ ಕಡೆ ಇದನ್ನ ಬಿಡ್ಕೊಂಬಂದಿದ್ನಿವ.
ಇದು ನಾನು ಮನೆಗೆ ಹೋಗಿ ಹಂಗೆ ಬರ್ತಾ ಸಂಜೆಗೆ ಗಿರ್ಜಾನು ಕರ್ಕೊಂಡ ಬಂದ್ಬಿಡ್ತೇನೆ ತಗೋ. ಈಗ ಅವು ಇರ್ತಾಳ ಜೊತೆಗೆ. ಮೆಡಿಸಿನ್ ಎಲ್ಲ ಏನು ತರು ಇದು ಎಲ್ಲ ತಂದೇನಿ. ಈಗ ಸದ್ಯಕ್ಕೆ ನನ್ನ ಅದು ನಂದೇನು ಅವಶ್ಯಕತೆ ಇಲ್ಲ ಅದಕ್ಕೆ.
ಹ್ಞೂ ಹಂಗೆ ಮಾಡಪ್ಪ, ಹಂಗ ನಾ ಇರ್ತೇನೆ ತಗೋ, ನೀವು ಹೋಗ್ಬಾ. ಹೋದ್ನಾ? ಹ್ಞೂ ಹ್ಞೂ ಹೋದ ಹೋದ ಹೋದ.
ನಿಮ್ಮ ಅಣ್ಣ ಇದ್ದ ಅಂತೇಳಿ ನಾನು ಬಾಯಿ ಬಿಡಕ್ಕೆ ಹೋಗಲಿಲ್ಲ. ಈಗೇನೋ ಸರಿ, ನಾಳೆ ನಿಮ್ಮ ಅಣ್ಣಗ ಅವಂಗೂ ಒಂದು ಮಕ್ಕಳು ಮರಿ ಅಂತ ಅಕ್ಕವು. ಈಗೇನ ಆಕಿ ಗಿರ್ಜಾ ನಿನ್ನ ಕೂಟ ಚಂದಾಗ್ಯದಾಳ, ನಾಳೆ ಆಕಿ ಮಕ್ಕಳು ಮರಿ ಆಗಿಂದ ನಿನ್ನ ಮಗನ ನೋಡಿ ಆಕಿಗೆ ಒಂದು ನಮ್ನಿ ಸಂಕಟದಂಗಾಗಿ ಯಾಕೆ ಬೇಕು? ಹೌದಿಲ್ಲ, ಅವ್ರವ್ರು ನೋಡಿದ್ರೆ ಮೊದ್ಲು ಸುರ್ಪನಕ್ಕಿ ಅಂತ ಏನೇನು ತಲೆ ತುಂಬ್ತಾಳ ಗೊತ್ತಿಲ್ಲ. ಅದಕ್ಕೆ ನಾಳೆ ಮತ್ತೆ ಆಮೇಲೆ ಕದನಾಗದು ಬೇಡ ಅಂತಷ್ಟೇ. ಏನು ಅಂತದಾಗಲ್ಲ, ನಾನು ಯಾರಿಗೂ ಭಾರವಾಗಿರಕ್ಕೆ ಇಷ್ಟಪಡಲ್ಲ. ಒಂದು 6 ತಿಂಗಳು ಬಾಣತನ ಮುಗಿಲಿ, ನನ್ನ ಜೀವನ ನಾನು ನೋಡ್ಕೋತೀನಿ. ಆಯ್ತವ, ನೀ ಹೆಂಗೆ ಮಾಡ್ತೀಯ ಮಾಡಿ, ನಿನಗೆ ಬಿಟ್ಟಿದ್ದೆ. ಆದರೂ ನಿಂದು ನಿನ್ನ ಗಂಡಂದು ಅದೇನೋ ಡೈವರ್ಸ್ ಆಗಿದ್ದು ನಿಮ್ಮ ಅತ್ತಿ ಮನಸ್ಸಿನಾಗ ಇಟ್ಕೊಂಡಿಲ್ಲ ನೋಡು. ಇನ್ನೂ ನೀವಿಬ್ರು ಕೂಡಿ ಬಾಳ್ ಅನ್ನೋದು ಐತೆ ಈಗ ಒಂದಿಟ್ಟು. ಐತೋ ಬಿಟ್ಟೈತೋ. ಅಲ್ಲ, ಆಕಿ ಅಂದ್ರೆ ನಂಗೆ ಏನು ಉಪಯೋಗವ? ಅವ ಅನ್ಬೇಕಿತ್ತು ಅದನ್ನ, ಆದ್ರೆ ಅವನ ಬಾಯಾಗ ಮಾತು ಬರೋಲ್ಲ, ಬೇಡ. ಮತ್ತೆ ಮದುವೆ ಮಾಡ್ಕೊಂಡು ಅವನ ಜೊತೆಗೆ ಏಗಕ್ಕಾಗಲ್ಲ ನಂಗೆ.
ಯವ್ವ, ಹೆಂಗೈತಿ ಮನಿ?
ಹ್ಞೂನ್ಲಾ, ಅಡ್ಡಿ ಇಲ್ಲ. ರೂಮ್ ಕೊಡ್ತಾರಂದ್ರೆ ನಾನು ಹಂಗಾರೆ ಏಟ್ ಈಟ್ ನಿಂದ್ರಾಕರ ಜಾಗ ಇರ್ತೈತಿ ಇಲ್ಲ ಅಂತ ಮಾಡಿದ್ದೆ. ಅಡ್ಡಿ ಇಲ್ಲಪ್ಪ, ಆ ಕಡೆ ಸಣ್ಣದ ಈಟ ಕ್ವಾಣಿಗತಿ ಐತಿ, ಇದಿಷ್ಟು ಮಕ್ಕೊಳಕ್ ಬೇಕಾದಂಗೆ ಐತಿ. ಮ್ಯಾಗ ನಾ ಮಕ್ಕೊಂಡೇನಂದ್ರು ಕೆಳಗೆ ನೀ ಮಕ್ಕೋತಿ, ಬೇಕಾದಂಗೆ ಐತಿ ಬಿಡು, ಅನುಕೂಲ ಐತಿ.
ಹ್ಞೂ ಬೇ, ನೋಡ ಎಷ್ಟು ಆರಾಮೈತಿ ಯವ್ವ.
ಹ್ಞೂ, ಅಡ್ಡಿ ಇಲ್ಲ. ಅಂದಂಗ ಅಪ್ಪಣ್ಣ, ನಿಂಗೊಂದು ಮಾತು ಹೇಳ್ಬೇಕಿತ್ಲ.
ಏನ?
ಏನಿಲ್ಲ, ನಿನ್ನ ಹೆಂಡತಿಗೆ ಡೆಲಿವರಿ ಆಗಿರ್ಬೇಕಲ್ಲ, ಒಂಚೂರು ಹೋಗಿ ನೋಡ್ಕೊಂಡಾರ ಬರ್ಬೇಕಿತ್ತು. ಹೆಣ್ಣಾಗೈತೋ ಗಂಡಾಗೈತೋ ಗೊತ್ತಿಲ್ಲ. ತೀರ ಬರಲೇ ಇಲ್ಲ ಮತ್ತೆ ಅನ್ಕೋತಾಳ ಏನೋ. ನೀನು ಬಾರ್ಲಾ, ಹೋಗಿ ಬರೋಣ.
ಯವ್ವ, ಯಾಕೆ ಬೇ? ನಾ ಚಲೋ ಇರೋದು ನಿಂಗೆ ಇಷ್ಟ ಇಲ್ಲನ?
ಹಂಗ್ಯಾಕಂತಿಲ್ಲ?
ಮತ್ತಿನ್ನೇನು ಬೇ, ನೋಡ್ಕೊಂಬರಂಬಾ, ಹೋಗಿ ಬರಂಬಾ. ನಂಗೆ ಇಷ್ಟ ಇಲ್ಲ, ಆಕಿ ಮಕ್ಕ ನೋಡಕ್ಕೂ ನಂಗೆ ಇಷ್ಟ ಇಲ್ಲ. ಕಷ್ಟದಾಗಿದ್ದಾಗ ಬಿಟ್ಟು ಹೋಗ್ಯಾಳಕಿ ನನ್ನ. ಏಂತಂದ್ರೆ ಬರೇ ಸುಖದಾಗಿರೋದಲ್ಲ, ಕಷ್ಟದಾಗೂ ಗಂಡನ ಜೊತೆಗೆ ಇರ್ಬೇಕು. ಕಷ್ಟ ಬಂದು ಅಂದ್ಕೂಡ್ಲೆ ಬಿಟ್ಟು ಹೋಗ್ಬಿಡೋದು, ಸುಖ ಇತ್ತಂದ್ರೆ ಅಷ್ಟೇ ಇರೋದು, ಅದಕ್ಕೆ ಪ್ರೀತಿ ಅಂತಾರನ? ಯವ್ವ, ನೀನು ಸುಮ್ಮನೆ ಕಿರಿಕಿರಿ ಮಾಡ್ಕೊಬೇಡ, ನಾ ಬರೋದಿಲ್ಲ, ಆಕಿ ಮಕ ನಾ ನೋಡೋದಿಲ್ಲ. ನೀ ಬೇಕಾದ್ರೆ ಹೋಗಿ ನೋಡ್ಕೊಂಬಾ.
ಹಂಗಲ್ಲಲ್ಲ, ತೀರ ನೀನು ಅಕ್ಕಿ ಮಕ ನೋಡ್ಲಿಕ್ಕೆ ಕಟ್ಟೊತ್ತ, ಆ ಹುಟ್ಟಿದ ಖುಷಿನ ಮಕಾನಾರ ನೋಡ್ಲ, ಎಷ್ಟಾದ್ರೂ ನಿಂದ ಅಲ್ಲ ಅನ್ಲ ಅದ. ನೋಡ್ಬೇಕಂತ ಅನ್ಸೋಲ್ತನ್ಲ ನಿನಗೆ, ಹೆಂಗೆ ಹುಟ್ಟೈತಿ ನನ್ನ ಕೂಸು ಎಂಥದೈತಿ ಅಂತೇಳಿ ಸ್ವಲ್ಪ ಅನ್ಸೋಲ್ತ. ಆಮೇಲೆ ಇನ್ನೊಂದು, ನಾನು ಹೋಗಿ ಮಠದಾಗ ದೇವಿ ಹಿಂಗೆ ಕೆಲಸ ಇಲ್ಲ ಅಂತೆಲ್ಲ ಹೇಳಿದ್ವಿ, ನೀನು ಬಂದಂದ್ರೆ ಕೆಲಸ ಸಿಕ್ಕಿದ್ದು ಮಠದಾಗಿಲ್ಲ, ನಾವು ಹಿಂಗೆ ದೇವಿ ಆರಾಮದೇವಿ ಅಂತೆಲ್ಲ ಹೇಳ್ಬೋದಲ್ಲ, ಅದಕ್ಕೆ ಅದನ್ನಾರ ಹೇಳಾಕರ ಹೋಗ್ಬೇಕಾ?
ಅದನ್ನ ಹೇಳಾಕು ನೀನ ಹೋಗು, ನಾನೇ ಬರ್ಬೇಕಂತ ಏನಿಲ್ಲ. ಹ್ಞೂ, ನಾ ಬರಲ್ಲ, ನೀ ಹೋಗಿ ನೋಡ್ಕೊಂಬಾ. ಆಮೇಲೆ ಚಂದಾಗಿ ಹೇಳು, ಪಗಾರ ಹಿಂಗೆ ಇಷ್ಟು ದೊಡ್ಡ ಮನೆ ಸಿಕ್ಕೈತಿ, ಇಷ್ಟು ಆರಾಮದೇವಿ, ಇನ್ನು ಸಾಲ ಹರ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತೀವಿ, ಕ್ರಮೇಣ ನನ್ನ ಮಗ ಒಂದು ಮದ್ವೆ ಮಾಡ್ತೇನೆ ಅಂತ ಹೇಳೇ ಬಂದ್ಬಿಡು. ಏನು? ಹ್ಞೂ.
ನೀನು ಅಷ್ಟಪ್ಪ, ಇನ್ನು ನಾಲ್ಕು ಮಂದ್ಯಾಗ ಹೌದಾಗ ಈ ನಮ್ನಿ ನೋಡದೆ ನಾಲ್ಕು ಮಂದ್ಯಾಗ ತಲೆ ಎತ್ತಕ್ಕಾಗ್ಲಾರ್ದಂಗೆ ಆಗೈತೆ. ಸಾಲಾಗಿಲ್ಲ ಮಾಡ್ಕೊಂಡು ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆ ಅಡ್ಡಾಡ್ಕೊಂತ ಕಡೆಗೆ ಯಾರ್ಯಾರ್ದ ಮನೆಯಾಗಿದ್ದು ಇಲ್ಲಿ ಯಾರ್ದ ಮನೆ ಯಾವ್ದೋ ಒಂದು ಫ್ಯಾಕ್ಟ್ರಿ ರೂಮ್ನ್ಯಾಗ ಬಂದಿರ್ಬೇಕಂದ್ರೆ ನೋಡು, ವಿಚಾರ ಮಾಡಿ. ನನ್ನ ಜಲಮ್ ಏನು ಇಲ್ಲೇ ಹೊಕ್ಕತ್ತೆ, ಸ್ವಂತ ಮನೆ ಬಿಡಿಸ್ಕೊಂತೇವೆ. ಅಲ್ಲ, ಬಿಡಿಸ್ಕೊಂಡ್ರು ಉಪಯೋಗ ಇಲ್ಲ ಬಿಡು ಆಕಿಗೆ ಅಂತ ಆಗೈತದ. ನಿನ್ನ ಜೀವನದಾಗಂತೂ ಮನೆಗೆ ನೀ ಕಟ್ಟಲ್ಲ, ಸ್ವಂತ ಮನೆ ನಾ ಸಾಯಲ್ಲ. ಅದಕ್ಕೆ ಒಂಚೂರು ಹೆಂಗಾರ ಮಾಡಿ ನೀವಿಬ್ರು ಒಂದಾದ್ರಂದ್ರೆ ಮತ್ತೆ ನನ್ನ ಮನೆ ನನಗೆ ಸಿಗ್ತತಲ್ಲ ಅನ್ನೋ ಒಂದು ಆಸೆ ಅಷ್ಟೇ. ಸಾಯ್ಬೇಕಾದ್ರೆ ನನ್ನ ಗಂಡ ಕಟ್ಟಿದ ಮನೆ ಒಳಗೆ ಸಾಯ್ಬೇಕಂತ ಆಸೆನಯ್ಯಪ್ಪ ನನಗೆ.
ಹಣೆ ಬಾರ್ದಾಗಿದ್ರೆ ಸಿಗ್ತತೆವಾ, ಇಲ್ಲಂದ್ರಿಲ್ಲ. ಹೋಗ್ಲಿ ಬಿಡು, ಏನಾಗಲ್ಲ. ಇರಾಕ ಎಷ್ಟೋ ಜನಕ್ಕೆ ಇದು ಇರಂಗಿಲ್ಲ ಗೊತ್ತನ. ನಿನಗೆ ನೋಡಿ ಎಷ್ಟು ಚಂದ ತಂದಿಟ್ಟೇನೆ ನಾನು, ಆರಾಮದೇವಿ. ಎಷ್ಟೋ ಜನಕ್ಕೆ ಈ ಮನಿನೂ ದಿಕ್ಕಿರಂಗಿಲ್ಲ ಗೊತ್ತನ. ಈಗ ಅದನ್ನೆಲ್ಲ ಯೋಚನೆ ಮಾಡಿ ಮನಸ್ಸು ಹಾಳು ಮಾಡ್ಕೋಬೇಡ, ಆರಾಮಾಗಿರು. ನೀ ಹೋಗಿ ಬಾ, ಹೋಗಿ ಬಾ. ಖುಷಿಂದು.
ನೋಡ್ಕೊಂಬ, ನನಗೆ ಬಂದು ಹೇಳಿ ಎಂಥ ಕೂಸು ಹುಟ್ಟೈತಿ ಏನು ಎತ್ತ ಅಂತೇಳಿ ನೋಡೋಣ. ಯಾವತ್ತರ ಒಂದಿನ ಆದ್ರೂ ನೋಡ್ಕೊಂಬರ್ತೀನಿ ಹೋಗಿ.
ಆಯ್ತಪ್ಪ, ನಿನಗಿನ್ನ ಏನು ಹೇಳಿ, ನಾನೇ ಹೋಗಿ ನೋಡ್ಕೊಂಡ್ ಬರ್ತೇನೆ ಹಂಗಾರೆ ನಾಳೆ ಬೆಳಿಗ್ಗೆ. ಈ ಊಟದ್ದೇನು ಅಡುಗೆ ಮಾಡಂಗಿಲ್ಲಲ್ಲ, ಇಲ್ಲೇ ಮಾಡಿಸಿದ್ದೆ ನಮಗೂ ಊಟಕ್ಕೆ ಕೊಟ್ಬಿಡ್ತಾರೆ.
ಹಾಂ, ಅಡುಗೆ ಮಾಡೋ ಟೆನ್ಷನ್ ಇಲ್ಲ ತಗೊಂಡು ನಿಂಗೆ ಆರಾಮಿರು. ಅಡುಗೆ ಮಾಡಿಲ್ಲ ಅಂದ್ರೆ ಬಾಂಡೆನೂ ಆಗೋದಿಲ್ಲ. ಏನು ಆರಾಮ್ ಅಡಿಗೆ ಆಗತ್ಲೆ ಅಲ್ಲಿಂದ ತಂದು ಕೊಡ್ತೀನಿ. ಒಂದು 4 ಗಂಗಾಳ ಅಷ್ಟು ಸಾಕು, ಒಂದಬ್ರಿ ತಕೊಳಕ.
ಅಲ್ಲ ಶಾಂತ, ಅದಕ್ಕೆಲ್ಲ ಸುಮಾರು ರೊಕ್ಕ ಬೇಕನ?
ಹ್ಞೂ ರೀ, ರೊಕ್ಕ ಬೇಕಾಗ್ಬೋದು.
ಅಲ್ಲಲ್ಲಿ ಈಗ ಫ್ಯಾಕ್ಟ್ರಿ ಕಟ್ಟಕ, ಈಗ ಅದು ಗೋಡನ್ ಗತೆ ಕಟ್ಟಕ ಸುಮಾರು ಒಂದು ಒಂದು 2-3 ಲಕ್ಷ ರೂಪಾಯಿ ಮ್ಯಾಲ ಕೈ ಬಿಟ್ಟೈತೆ ನಮ್ದು. ಈಗ ಮತ್ತೆ ಅವಕ್ಕೆಲ್ಲ ಮಷಿನ್ಸ್ ತರ್ಬೇಕಂದ್ರೆ ಅವಕ್ಕೆಲ್ಲ ತುಟ್ಟಿ ಭಾಳ ಆಕತಿ, ಏನು ಮಾಡೋದು ಅಂತ. ಸ್ವಲ್ಪ ಒಂದು ವರ್ಷನಾರ ಬಿಟ್ಟು ಸ್ವಲ್ಪ ಈ ರೊಕ್ಕ ಚೇತರಿಸ್ಕೊಂಡು ಆಮೇಲೆ ನೋಡ್ಬೋದಿತ್ತನ. ತರು ಕೈಲಿ ಸಾದಾ ಪದ ಅಂತ ಇಂಥ ತರ ಬದ್ಲಿ ಅದು ಹಪ್ಳದ್ದು ಆ ಮೀಟ್ನ ಪ್ರತಿಯೊಂದು ಆ ಪಾಕೆಟ್ ಮಾಡೋದೆಲ್ಲ ಮಷೀನೇ ಬರ್ತಾವು, ಚಲೋ ಬರ್ತಾವು, ಅದನ್ನ ಕುಂತ್ ಮ್ಯಾನೇಜ್ ಮಾಡ್ಕೋಬೋದು. ಆ ಟೈಪ್ ಎಲ್ಲ ಬರುವಂಥದ್ದು ಎಷ್ಟಕ್ಕೈತಿ ಕೇಳಿ, ಅದು ಏನಾರು ಲಕ್ಷಗಟ್ಟಲೆ ಆಕೈತೆ ಅಂದ್ರೆ ಬ್ಯಾಂಕ್ನಾಗ ಲೋನ್ ಯಾಕೆ ತೆಗಿಸ್ಬಾರ್ದು? ನಮ್ದು ಮನಿ ಪತ್ರ ಇಟ್ಬೇಕಾದ್ರೆ ತೆಗಿಸ್ತೀನಿ.
ತಡ್ರಿ, ಒಂದ್ಸಲ ಶಕುಂತಲನ್ನ ಕೇಳ್ಬಿಡಣ. ಆಕಿ ಬ್ಯಾಂಕಿಂದ್ರಾಗ ಅಲ್ಲಿ ಕೆಲಸ ಮಾಡೋದ, ಏನೈತಿ ರಿವಾಜ್, ಏನು ಏನು ಕೊಡ್ಬೇಕಲ್ಲೇ ಒತ್ತಿ ಇಡಾಕ ಮನಿ ಪತ್ರದ ಮ್ಯಾಗ ಕೊಡ್ತಾರ ಅಂತ ಕೇಳ್ತೀನಿ.
ಬೇಡ ಬೇಡ, ಬ್ಯಾಂಕಿಗೆ ಹೋಗಿ ವಿಚಾರಿಸಿದ್ರೆ ಎಲ್ಲ ಗೊತ್ತಾಕೈತಿ. ಪಾಪ ಅಕ್ಕಿ ಕೇಳೋದೇನ, ನೀರ್ ಬ್ಯಾಂಕ್ನಾಗ ವಿಚಾರಿಸ್ತೇನೆ ನಾನು.
ಅಲ್ರಿ, ಇಲ್ಲೇ ಕೇಳಿದ್ರ ಆಕಿನೇ ಹೇಳ್ಬಿಡ್ತಿದ್ಲಲ್ಲ.
ಬೇಡ ಬೇಡ, ಬ್ಯಾಂಕ್ನಾಗ ಕೇಳನ್ ಬಿಡು, ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿ ಗೊತ್ತಾಕತಿ. ಮ್ಯಾನೇಜರ್ ಕಡೆ ಮಾತಾಡ್ತೀನಿ.
ಏನು ಬ್ಯಾಂಕ್ನಾಗ ಕೇಳೋದು? ಏನಿಲ್ಲ, ಇದು ಫ್ಯಾಕ್ಟ್ರಿ ನಂದೈತಲ್ಲ ಹಪ್ಪಳ ಉಪ್ಪಿನಕಾಯಿ ಅದು ಮಾಡೋದು, ಅದ್ರದ್ದು ಈ ಪ್ರತಿಯೊಂದು ನಿಂಬಿಕಾಯಿದು ಹೆಚ್ಚೋದು ಎಲ್ಲ ಇರ್ತೈತೆ ಕಾಣ್ತೈತಿ, ಏನೋ ಗೊತ್ತಿಲ್ಲ ನನಗೂ. ಅವೆಲ್ಲ ಮಷಿನ್ ಹೋಗಿ ನೋಡ್ಕೊಂಬರ್ಬೇಕು, ಕೇಳಬೇಕು ಹೆಂಗೆ ಏನು ಎತ್ತ ರೊಕ್ಕ ಎಷ್ಟಕತಿ ಅಂತೆಲ್ಲ ವಿಚಾರಿಸಿ, ಅಕಸ್ಮಾತ್ ಏನಾರ ಭಾಳ ರೊಕ್ಕ ಆಕೈತೆ ಅಂದ್ರೆ ಇದು ಬ್ಯಾಂಕ್ನ ಲೋನ್ ಮಾಡ್ಸೋಣ ಅಂತ. ಓ, ದೊಡ್ಡ ಪ್ರಮಾಣದಾಗ ಮಾಡ್ಬೇಕಂತ ಏನಕ್ಕ? ದೊಡ್ಡ ಪ್ರಮಾಣ ಅಂತಲ್ಲವ, ಇವರು ಕೆಲಸಗಾರನ ನಂಬ್ಕೊಂಡಿರಕ್ಕೆ ಆಗವಲ್ತವ. ಅದಕ್ಕೆ ನೋಡಿ 2 ದಿನ ಆತ್ ಬಂದಿಲ್ಲ ಅಂತ ಹಿಂಗೆ ಬರೋದು ಬಿಡೋದು ಮಾಡ್ತಾರ. ಈಗ ನಾಳೆ ಡೆಲಿವರಿಗೆ ನಾ ಬಂದೆ ಅಂದ್ರೆ ಒಂದು 6 ತಿಂಗಳೇ ಆಕತ್ ಹೊಳ್ಳಿ ಹೋಗಕ್ಕೆ, ಅಲ್ಲಿ ಮಟ್ಟ ಫ್ಯಾಕ್ಟ್ರಿ ಗತಿ ಏನು? ಅದಕ್ಕೆ ಏನು ಮಾಡೋದು ಹೇಳ, ಅದು ಬಿಡೋಕ್ಕೂ ಆಗಲ್ಲ. ಸ್ವಲ್ಪ ಒಂದು ತಕ್ಕ ಪ್ರಮಾಣದೊಳಗೆ ಮಷೀನ್ಗಳೆಲ್ಲ ಇಟ್ಕೊಂಡ್ಬಿಟ್ರೆ ಬೇರೆ ಹೊರಗಿನವ್ರು ಕೆಲಸದಾರನ್ನ ತರಣ ಅಂತ. ಇವ್ರು ಮಾಡೋರು ಯಾರಾದಾರು ಮಾಡಲಿ, ಊರನವ್ರೆ ಜೊತೆಗೆ ಹೊರಗಿನವ್ರು ಒಂದು ಇಬ್ರು ಮೂವರ್ನಾರ ತರಣ ಅಂತ, ಬೇರೆ ಊರನವ್ರು.
ಚಲೋ ಐಡಿಯಾ ಮಾಡಿಯವ, ಚಲೋ ಐಡಿಯಾನ ಐತಿ, ಮಾಡ್ ಮಾಡ್, ಅದು ಏನೇನು ಮಾಡ್ಬೇಕಂತದಿ ಮಾಡ್ ನೋಡೋಣ. ರೊಕ್ಕದ್ದೆಲ್ಲ ಬೇಕಾರ ನಾನು ಒಂಚೂರು ಎಲ್ಲಿದಾರ ವ್ಯವಸ್ಥೆ ಮಾಡ್ತೀನಿ ರೊಕ್ಕನ. ಸರಿ ಶಾಂತ, ನಾನು ಬಂದು ಭಾಳ ಸುಮಾರು ಬರ್ತೀನಿ, ಮನೆಗೆ ಹೋಗೋಣ.
ಹ್ಞೂ ರೀ, ಹುಷಾರಿ. ಅತ್ತಿಯಾರು ಆರಾಮದಾರಲ್ಲ?
ಎಲ್ಲರೂ ಆರಾಮದಾರ ತಗೋ, ನೀ ಏನು ತಲೆ ಕೆಡಿಸ್ಕೋಬೇಡ. ಸರಿ, ನಾ ಹಂಗಾರೆ ಬರ್ಲ್ಯಾ? ಇನ್ನೊಂದು 2-3 ದಿನ ಬಿಟ್ಟು ದವಾಖಾನಿಗೆ ಹೋಗ್ಬೇಕು. ಇಲ್ಲೇ ರೆಡಿ ಆಗ, ನಾ ಬಂದು ಇಲ್ಲಿಂದನೇ ಕರ್ಕೊಂಡು ಹೋಗ್ಬರ್ತೀನಿ.
ಹ್ಞೂ ರೀ, ಆಯ್ತು.
ಮಾವಾರ ಹೋಗ್ಬರ್ತೀನಿ, ಹೋಗ್ಬರ್ತೀನಿ ರೀ ಅತ್ತಿಯರ.
ಹ್ಞೂನಪ್ಪ, ಇದು ಅವ್ರಿಗೆ ಕೇಳಿದೆ ಅಂತ ಹೇಳಪ್ಪ.
ಹ್ಞೂ ಆಯ್ತು ರೀ.
ಬಂಗಾರದಂತ ಹುಡುಗ. ನಿಮ್ ತಮ್ಮ ಕಬ್ಬಣ. ನಿನಗೆ ಯಾಕೆ ಸಿಟ್ಟು ಅಕ್ಕಿ ಗಂಡಗ್ ನಾ ಅಂದ್ರ? ಅವ ಒಬ್ಬಳ್ಯಾಗ ಒಂಥರ ಒಬ್ಬಳ್ಯಾಗ ಒಂಥರ ಮಾಡಕ್ ಹೋಗ್ಬಾರ್ದು. ಮನಿ ಹಳೆ ಅಂದ್ರೆ ಸಾದ್ರ ಮಾವ ಅಂದ್ರೆ ಏನ್ ಸಾಕಿದ್ ನಾ ಇದ್ದಂಗ ಅಂತ ಅಂತಂತಿರ್ತೀರಲ್ಲ ನೀವು, ಅದೇನ್ ಸುಳ್ಳಲ್ಲ ಬಿಡ. ನನ್ ಗಂಡ ಬಂದಾಗ ಯಾವಾಗಾರ ಹಿಂಗ್ ಕುಂದ್ರು ನಿಂದ್ರು ಇದು ಮಾಡ್ರಿ, ಅಯ್ಯೋ ಉಣ್ಣಾಕ್ ಚಲೋ ಚಲೋ ಮಾಡ್ಕೊಡುದು ಏನಾರ ಮಾಡಿರೇನ? ಲೇ, ನಿನ್ ಗಂಡ ಆಗಕ್ಕಿಂತ ಮುಂಚೆ ನನ್ನ ತಮ್ಮವ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ನಂಗೆ ಗೊತ್ತಿಲ್ಲನ? ಅಲ್ಲ, ಸಣ್ಣಂದಿರ್ತ ಇಲ್ಲೇ ನನ್ನ ಮದುವೆ ಆದಾಗಿಂದ ಇದ ಮನಿಯೊಳಗ ಇದ್ಕೋತ ಇದ್ದವ, ನನ್ನ ಕೈಯಾಗ ನಾ ಮಾಡಕ್ಕಿದ್ದ ಅಡಿಗೆನ ಉಂಡು ಬೆಳೆದವ. ಅವಂಗೇನು ಮತ್ತೆ ಹೊರಗೆ ಬರೋ ಬೀಗ್ರಿಗೆ ಮರ್ಯಾದೆ ಕೊಟ್ಟಂಗೆ ಕೊಡ್ಬೇಕನ ಅವಂಗ? ಏನನ್ ತಮ್ಮ ಅಲ್ಲನ, ಬರೋದು ಹೋಗೋದು ಮಾಡ್ಕೊಂತಿರ್ತಾನ. ಅದಕ್ಕ ಹೇಳೋದು ದಿನ ಒಂದಕ್ಕೂ ಇಲ್ಲೇ ಇದ್ರೆ ಮರ್ಯಾದೆ ಇರಲ್ಲ ಅಂತೇಳಿ. ನೋಡು ನೋಡು, ಆಕಿ ಗಂಡಗಾದ್ರೆ ಎಷ್ಟು ಇದು ಮಾಡ್ತೀರಿ. ಅದು ಹೋಗ್ಲಿ, ಈಗ ಅಪ್ಪ ಏನಂದ ಕೇಳಲ್ಲ ಅಪ್ಪನ, ಅರ್ಧ ರೊಕ್ಕ ಕೊಡ್ತಾನಂತ ಅಪ್ಪ. ಅದೇನೋ ಮಷಿನ್ ಅದು ಹಾಕ್ಸಕ. ನಾನೇನ್ ಇಸ್ಕೊಳಂಗಿಲ್ಲ ತಗೋ ಶಕುಂತ್ಲಾ, ಬೇಡ ಅಪ್ಪ ಅವಾಗ ನಾ ಎದ್ರದ್ದು ತ್ರಾಸ್ ಕೊಡಂಗಿಲ್ಲ. ಏನೇ ಇದ್ರು ನಮ್ಮ ದುಡಿಮೆ ಮ್ಯಾಗ ನಮ್ಮ ಇದ್ರ ಮೇಲೆ ನಾ ಮಾಡ್ಕೋತೀನಲ್ಲಿ. ಅಪ್ಪ ಅವನ ಕಡೆ 1 ರೂಪಾಯಿ ಇಸ್ಕೊಳಂಗಿಲ್ಲ ನಾನು. ಈಗ ನಾ ಇಲ್ಲದೇನಂತ ಹಂಗಂತಿ ತಗೋರವ ಏನ, ಆಮೇಲೆ ರೊಕ್ಕ ಇಕ್ಕ ಬೇಕಾತು ಏನಾರ ಅನಿವಾರ್ಯ ಆತಂದ್ರ ನೀನೇ ಇಸ್ಕೊಂತಿ. ನನ್ ಮುಂದೆ ನೀನು ಕೊಟ್ಟಿದ್ದಾರ ಅವ್ರ ನನಗೆ ಯಾಕೆ ಹೇಳ್ತಾರ? ಕದ್ದು ಮುಚ್ಚಿ ಇಸ್ಕೊಂಡ್ರ ಕದ್ದು ಮುಚ್ಚಿ ಕೊಟ್ರ ನಮ್ಗೇನ್ ಗೊತ್ತಾಕವನ? ಈಗ ಏನ ಅಪ್ಪ ಅಂದಾನ ಅಂತ ಗೊತ್ತಾತು. ಒಟ್ಟ ನಮಗ್ ಕಿಮ್ಮತ್ತಿಲ್ಲಿಲ್ಲೇ. ನನಗಿಲ್ಲ ಕಿಮ್ಮತ್ತು, ಓದ್ದಕ್ಕಿ ಮಗಳಿಗೆ ನಿನಗೆ ಐತೆಲ್ಲ ಕಿಮ್ಮತ್ತು.
ಯಾಕವಾ ಈಟ್ ವಿಚಾರ ಇಷ್ಟು ದೊಡ್ಡದು ಮಾಡಕತ್ತಿ?
ಮತ್ತಿನ್ನೇನಪ್ಪ, ತಾಳಿ ಚೇಂಜ್ ಮಾಡಿಸ್ಕೋಬೇಕಂತೇಳಿ ನಾ ಎಷ್ಟು ಜಗಳ ಮಾಡಿದೆ. ನೀವು ನಂಗೆ ಮದುವೆಗೆ ಏನ್ ಕೊಟ್ಟಿರಿ? ಏನೂ ಇಲ್ಲ. ತಾಳಿ ಚೇಂಜ್ ಮಾಡಿಸ್ಕೋಬೇಕಂತ ಅಷ್ಟು ಕೇಳಿದ್ರೆ ಬಂಗಾರ 84 83 ಸಾವಿರ ರೂಪಾಯಿ ಆಗತ್ತೈತಿ. ನಂಗೆ ತಾಳಿ ಚೇಂಜ್ ಮಾಡಿಸ್ಕೊಳಕ್ ರೊಕ್ಕ ಕೊಡ್ರಿ ಅಂತ ಕೇಳಿದ್ರೆ 1 ರೂಪಾಯಿ ಇಲ್ಲ ನನ್ನ ಕಡೆ ಅಂತೇಳಿ ರೊಕ್ಕ ಬಿಚ್ಚಲಿಲ್ಲ. ಈಗ ಆಕಿಗೆ ಮಾತ್ರ ಮಷಿನ್ ಹಾಕ್ಸಕ್ ರೊಕ್ಕ ಎಲ್ಲಿದಾರ ಕೊಡ್ತೀನಿ ಅಂತಂತಿರಲ್ಲ, ಮತ್ತೆ ನಂಗೆ ಹೊಟ್ಟೆ ಉರಿಯಂಗಿಲ್ಲನ, ಸಿಟ್ಟು ಬರಂಗಿಲ್ಲನ? ಆಕಿನೇನು ಹುಟ್ಟಿದ ಮಗಳು ನನ್ನೇನು ತಿಪ್ಪೆ ಬಿದ್ದಕ್ಕಿಂತಂದಿರನ?
ಅಯ್ಯೋ ದೇವ್ರೇ, ಯವ್ವ ನನ್ನ ಕಡೆ ನೂರು ರೊಕ್ಕಿಲ್ಲ. ಏನೋ ಒಂದ್ ದಂಧೆ ಮಾಡ್ಬೇಕನ್ನತ್ತಾಳಲ್ಲ, ಹಂಗಾರೆ ಎಲ್ಲಿದಾರ ಒಂಚೂರು ಪಾಪ ಇದು ಏನದು ತಂದು ಸಾಲಕ್ಕಾಗ್ಲಿ ಕೊಟ್ರಾತ ಬೇಕಾರೆ ಆಮೇಲೆ ತೀರ್ಸ್ಕೋಲ್ ರೊಕ್ಕನು ಲೆಕ್ಕಕ್ಕೆ ಕೇಳಿದೆ ಅಷ್ಟೇ ನಾನು. ಆಮೇಲೆ ಯಾಕೆ ಗಂಡ ನನ್ ಕೇಳಂಗಿಲ್ಲ ರೊಕ್ಕನ, ಅವ ಒಂದೇ ಅವ ಮಾಡ್ಕೊಂತಾನ, ಆ ಒಂದು ಧೈರ್ಯದ ಮೇಲೆ ಕೊಡ್ಲೆ ಅಂತೇಳಿ ಅಂದಿದ್ದಷ್ಟೇ. ನಂಗೆ ಗೊತ್ತು ಅವ ನನ್ ಕಡೆ ರೊಕ್ಕ ಇಸ್ಕೊಳಂಗಿಲ್ಲ ಅಂತೇಳಿ.
ಈಗ ನಾ ಅದೇನಲ್ಲ ಅದಕ್ಕೆ ಹಿಂಗೆ ಹೇಳಕತ್ತೀರಿ, ನನ್ಗೆ ನಿಮ್ದು ಆಟ ಗೊತ್ತಿಲ್ಲ ಅಂತ ಅನ್ನಕ್ ಹೋಗ್ಬೇಡ್ರಿ. ಎಷ್ಟಿದ್ದೀರಿ ನೀವು? ಆಕಿ ತಾಳಿ ಚೈನ್ ಹಾಕೊಂಡಾಳ, ನಾನು ಮಾಡಿಸ್ಕೋಬೇಕಂದ್ರೆ ಇದು ಮಾಡ್ಲಿಲ್ಲ. ಸ್ವಲ್ಪರ ನಿಮ್ಗೆ ಅಕ್ಕಿ ಒಂಥರ ನೋಡ್ತೀಯಪ್ಪ ನೀ, ನನಗೊಂಥರ ಮಾಡ್ತೀಯಪ್ಪ ನೀನು. ಒಟ್ಟ ನಿಂಗೆ ಇಲ್ಲಿ ತಗೋ, ಯಾಕೆ ಸುಮ್ಮನೆ ಮಾತಾಡ್ಬೇಕು, ಮಾತಾಡಿ ನಾವು ಕೆಟ್ಟಾಗದಷ್ಟೇ. ನಿಂಗೆ ಯಾರು ಬೇಕು ಅವ್ರನ್ನೇ ನೀವು ಹಚ್ಕೊಂಡು ಇದು ಮಾಡೋದು. ನಾನು ನೋಡ್ತಾ ಇದ್ದೇನೆ ಆಕಿ ಬಂದಾಗಿಂದಾನು ಏನು ಆಕಿಗೆ ಪ್ರಿಫರೆನ್ಸ್ ಎಲ್ಲ ಆಕಿಗೆ, ನಮ್ಗೇನಿಲ್ಲ. ನಾನು ನಿಮ್ಮ ಮನೆ ಒಳಗೆ ಸುಮ್ಮನೆ ಇದ್ದಂಗೆ ಆಗ್ಬಿಟ್ಟತಿ ಯವ್ವ. ನಾಳೆ ನನ್ನ ಮನೆಗೆ ಹೋಗ್ತೇನೆ, ಎಷ್ಟಾದ್ರೂ ಗಂಡನ ಮನ್ಯಾಗ ಇರ್ಬೇಕಾದಾಕಿ ಅಲ್ಲೇ ಹೋಗ್ತೇನೆ. ಎದಕ್ಕೆ ಹಂಗೆ ಮಾತಾಡ್ತೀಯ ಹುಡುಗಿ? ಹೊಟ್ಟಿಲಿದ್ದೇಗದಿ ಬಂದು ಮನಸ್ಸು ಶಾಂತವಾಗಿ ಇಟ್ಕೊಬಿಟ್ಟು ನೆಮ್ಮದಿಯಿಂದ ಇರೋ, ನಿನಗ ಒಳ್ಳೇದದ. ಏನ ಸಿಟ್ಟು ಮಾಡ್ಕೊಳ್ಳೋದು, ಜಗಳ ಮಾಡೋದು, ಈಟಿಟ್ಕ ಈಟಿಟ್ಕ ಜಗಳ ಮಾಡ್ಕೊಂಡು ನಾ ಹೊಕ್ಕನ್ ಹೊಕ್ಕನ್ ಅಂತ ಹೋಗೋದು, ಇದೆಲ್ಲ ಬೇಡ, ಹಂಗೆ ಮಾಡಬೇಡ. ಇಲ್ಲಿ ತಗೋ, ಆಕಿಗೂ ಏನು ರೊಕ್ಕ ಕೊಡೋದಿಲ್ಲ, ನೀ ಹಂಗೆ ಬೇಜಾರು ಮಾಡ್ಕೋಬೇಡ. ಏನು ಹಂಗೆ ಮಾಡಬಾರ್ದವ ಸುಮ್ಮನೆ. ಅಲ್ಲ, ನಿಮ್ಮಪ್ಪ ಸಾಲ ಮಾಡ್ತಾನೆ ಕೊಡ್ತೇನೆ ಅಂದಿದ್ದು ನಿಜಕ್ಕೂ ನನ್ನಂತೆಲ್ಲ ಆತ ನಿಮ್ಮ ಅಪ್ಪನಂತೆಲ್ಲ ಆತ ರೊಕ್ಕಿಲ್ಲ. ಏನು ಕಡಿಮೆ ಬಿದ್ದರೆ ಏನಾರ ಒಂದು 10, 20, 30 ಸಾವಿರ ರೂಪಾಯಿ ಎಲ್ಲಿದಾರ ಕೊಟ್ಟೇವನ್ನ. ತಾಳಿ ಚೇಂಜ್ ಮಾಡಿಸ್ಕೊಳಕ್ಕೆ ಕಮ್ಸೆ ಕಮ್ಮಿ 4-4.5 ಲಕ್ಷ ರೂಪಾಯಿ ಬೇಕು. ಎಲ್ಲಾನು ಕೊಡು ಅಂದ್ರೆ ಎಲ್ಲಿಂದ ಕೊಡ್ಲವ? ದುಡಿಯಾಕತ್ತಿ, ನಿನ್ ಗಂಡ ಕಡೆನೂ ರೊಕ್ಕದವು, ಹಂಗೆ ಹಿಂಗೆ ಹೆಂಗಾರ ಮಾಡಿ 6 ಕಾಸು 3 ಕಾಸು ಜೋಡಿಸಿ ಮಾಡಿಸ್ಕೊ. ನಿಂಗೆ ಯಾರು ಬೇಡ ಅಂದ್ರೆ?
ಯಾರು ಬೇಡ ಅಂತಾರ ತಗೋ, ಯಾರು ಬೇಡ ಅನ್ನೋದಿಲ್ಲ. ಹಾಕೊಳಾಗ ನಮ್ದು ರೊಕ್ಕದಾಗ ನಾವು ಮಾಡಿಸ್ಕೊಳಕತ್ರಿ ಯಾರು ಬೇಡ ಅಂತಾರ? ನಿಮ್ ರೊಕ್ಕ ಕೊಡೋದಾದ್ರೆ ನಿಮ್ಗೆಲ್ಲರಿಗೆ ಬೇಜಾರಾಕತಿ. ಅಪ್ಪ, ನೀನ್ ಯಾಕೆ ಹಂಗ ಅನ್ನಕೋದಿ? ರೊಕ್ಕ ಕೊಡ್ತೇನೆ ಅಂತೇಳಿ ಮತ್ತೆ ಹೌದು, ಅದ್ರಾಗ ಅಕ್ಕಿದೇನ್ ತಪ್ಪೈತಿ? ಈಗ ಹೌದು, ಅಕ್ಕಿ ತಾಳಿ ಚೇನಿ ಕೇಳಿದಾಗ ನೀ ರೊಕ್ಕನೇ ಇಲ್ಲ ನನ್ನ ಕಡೆ 1 ರೂಪಾಯಿನೂ ಅಂದಿ. ಈಗ ನೋಡಿದ್ರೆ ರೊಕ್ಕ ಕೊಡ್ತೇನೆ ಎಲ್ಲಿದಾರ ಅಂತಂತಿ, ಮತ್ತೆ ನಿಂದು ತಪ್ಪಲ್ಲನಪ್ಪ.
ಉಗ ಇವ ಏನ್ ನನ್ನ ಹಣೆ ಬಾರ ಕೆಟ್ಟೈತಿ. ನಾನು ಎಲ್ಲಿದಾರ ಸಾಲ ಮಾಡಿ ಕೊಡೋದಕ್ಕೆ ಆಮೇಲೆ ನಿನ್ ಗಂಡ ನನ್ನ ಕಡೆ ಇಸ್ಕೊಳ್ಳಲ್ಲ ಅನ್ನೋ ಭರವಸೆಗೆ ನಾನು ಅಂದಿದ್ದು. ಇಷ್ಟು ಮಾತಾಡಕತ್ರು ಮಾವಾರ ರೂಪಾಯಿ ಕೊಡ್ತೇನೆ ಅನ್ಲಿಲ್ಲ ಅಂತ ತಿಳ್ಕೊಬಾರ್ದು ಅನ್ನೋ ಕಾರಣಕ್ಕೆ ಅನ್ನಿ ಇವ ನಾನು ಹೋಗತ್ತ.
ಏನ ಒಟ್ಟ ನಂದು ಆಕಿದು ಜಗಳ ಕರ್ದ ಕಾರಣನೇ ನೀವಾಗ್ಬಿಡ್ತೀರಿ. ಆಕಿ ಮೊದ್ಲೇ ನನ್ಕಂಡ್ರ ಅಷ್ಟಕ್ಕಷ್ಟೇ, ಹೆಂಗ್ ಜಗಳ ತೆಗಿಲಿ ಅಂತ ಕಾಯ್ತಿರ್ತಾಳ. ನೀವ್ ಇಂಥದ್ದೇನಾರ ಒಂದ್ ಮಾಡತ್ಲೆ ಮತ್ತೊಂದ್ ಚೂರು ಇದಾಕತಿ.
ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ. ಏನು ನೀ ಮತ್ತೆ ನಿನ್ ಗಂಡನ ಮುಂದದ ಅನ್ನಕ್ ಹೋಗ್ಬೇಡ. ಹೆಂಗಿದ್ರು ಕಷ್ಟನ, ಒಂದೊಂದ ಮಕ್ಳಿದ್ದವ್ರೆ ಪುಣ್ಯವಂತರು.